ಅದ ಮಾಡಿ ಕೂರ್ಸಿರೋದು. ಈಗ ನಿಂದ ಎರಡ್ ವಾರ ಕ್ಯಾಪ್ಟನ್ಸಿ ಆಯ್ತು ತಾನೆ. ನೆಕ್ಸ್ಟ್ ವಾರ ಏನಾರ ನನ್ ಕ್ಯಾಪ್ಟನ್ ಆಗ್ಬೇಕು, ಓಟಕ್ ಹೋಗ್ಬೇಕು, ಊಟಕ್ ಹೋಗ್ಬೇಕು ಅಂತ ಬಂದೆ ಸರಿ ಇರುದಿಲ್ಲ. ಇನ್ನು ಬೇಜಾನ್ ಜನ ಇದೀವಿ ಕ್ಯಾಪ್ಟನ್ ಆಗೋರು. ನಾವೆಲ್ಲ ಆದ್ಮೇಲೆ ನಿನ್ ನೆಕ್ಸ್ಟ್ ರೌಂಡ್ ಸ್ಟಾರ್ಟ್ ಮಾಡು. ಏನಾದ್ರೂ ಗಡ್ಡ ಕೆರ್ಕೊಂಡು ಹಿಂಗ್ ಅನ್ಕ ಹಿಂಗ್ ಅನ್ಕಂಡ್ ಏಯ್, ಏಯ್ ಅನ್ಕ ಬಂದೆ ಚೆನ್ನಾಗಿ
ಬಿಗ್ ಬಾಸ್ ಇನ್ನೊಂದ್ಸತಿ ಕೇಳಿದ್ರೆ ಬಿಗ್ ಬಾಸ್ ನಾನು ಆಡ್ಬೋದಾ ಬಿಗ್ ಬಾಸ್ ಅಂತ?
ಅದನ್ನು ಹೇಳಂಗಿಲ್ಲ. ಮನೆ ಸದಸ್ಯರೆಲ್ಲ ಆಟ ಆಡ್ಬೇಕು. ಬಿಗ್ ಬಾಸ್ ಹಾ, ನಾನು ಆಡ್ಬೋದಾ? ಎಲ್ಲಾರು ಆಡ್ಬೇಕು. ಅಪ್ಪ ಅಷ್ಟ್ ಹೇಳಿದ್ರಲ್ಲ ಸಾಕು.
ಅಯ್ಯೋ.
ಏ, ಒಂದ್ ಟೈಮ್ ಆನ್ ಆಯ್ತಲ್ಲ ಒಂದ್ ಟೈಮ್ ಆಫ್ ಆಯ್ತಾಳೆ ಒಂದ್ ಟೈಮ್ ಆನ್ ಆಯ್ತಲ್ಲ ಒಂದ್ ಟೈಮ್ ಆಫ್ ಆಯ್ತಾಳೆ ಇವತ್ ನಿನ್ ಕೈಗೆ ಕೊಡ್ತೀನಿ ಏನ್ ಬೇಕದು
ಏನು ನೀನು
ಲಕ್ಸುರಿ ಇವತ್ತ ಸರ್?
ನಮ್ ಸಂಬಂಧ ಕಳ್ಕೊತಾ ಇದೀನಿ.
ನಾಳೆ ಹೆಂಗಿರು ಇರಲ್ಲ
ಟೆಕ್ನಿಕಲಿ ಇವತ್ತೇ ಇಷ್ಟ ತಿನ್ನಕ್ಕೆ ನಮ್
ಅಣ್ಣ.
ರಕ್ಷಿತಾ ಸ್ಟಾಪ್ ಮಾಡ್ತೀಯಾ ನೈಟು ಕುಕ್ ಮಾಡೋದ್ನ
ಕೆಪಾಸಿಟಿ ಇದೆ ಮಾಡ್ಕೊಂಡ್ ತಿಂತೀವಿ ಅವರು ಮಾಡ್ಕೊಂಡ್ ತಿನ್ಲಿ.
ಇಲ್ಲ ಬಟ್ ಇವತ್ತು ಕರೆಕ್ಟಾಗಿ ಮಾಡೋಣ ನೆನ್ನೆ ಅವರು ಅದೇ.
ನಾನು ಕರೆಕ್ಟ್ ಮಾಡ್ಬೇಕಾ ಗೋರ್ಕೊಂಡು ಓಡ್ಬಿಡೋದಲ್ಲ.